Kogilu Layout ಅಕ್ರಮ ಒತ್ತುವರಿದಾರರ ಕಂತೆ, ಸುಳ್ಳಿನ ಕಂತೆಯನ್ನು ಹೇಳ್ತೀವಿ ನಿಮಗೆ. ಸುಳ್ಳು ಹೇಳಿದವ್ರಿಗೂ ಕೂಡ ಸೂರಂತೆ. ಚೆನ್ನಾಗಿದೆ. ಸರ್ಕಾರದ ತೀರ್ಮಾನಕ್ಕೆ ರಾಜ್ಯದಲ್ಲಿ ವಿಪರೀತವಾದಂಥ ಆಕ್ಷೇಪಗಳು ವ್ಯಕ್ತವಾಗ್ತಾ ಇದೆ. ಹಸಿ ಸುಳ್ಳುಗಳನ್ನ ಪೋಣಿಸಿ ಮನೆ ಪಡೆಯೋಕೆ ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇದ್ದಾರೆ. ಇದ್ದಕ್ಕಿದ್ದಂತೆ ಮನೆ ಕಟ್ಟಿ ಜಾಗ ನಮ್ಮದು ಅನ್ನುವಂಥ ವರಸೆಯನ್ನ ಶುರು ಮಾಡಿಕೊಂಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇಲ್ಲದ ಮನೆಗಳು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪ್ರತ್ಯಕ್ಷವಾಗುತ್ತೆ. ಎಲ್ಲಿಂದಲೋ ಬಂದವರಿಗೆ ಸೂರು ಕೊಡುವಂತ ತೀರ್ಮಾನವನ್ನ ಮಾಡುತ್ತೆ ಅಂತಂದ್ರೆ ಎಲ್ಲ ಬಿಟ್ಟು ನಿಂತಿರುವಂತ ರೀತಿಯಲ್ಲಿ ವರ್ತಿಸ್ತಾ ಇದೆ ಸರ್ಕಾರ. ಯಾವ ಹಂತಕ್ಕೆ ಬೇಕಾದರೂ ನೀವು ಹೋಗ್ತೀರಾ ಓಟಿಗೋಸ್ಕರ ಅನ್ನುವಂಥದ್ದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ನೋಡಿ, ಸುಳ್ಳು ನಂಬರ್ ಒಂದು, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಗೂಗಲ್ ಮ್ಯಾಪ್ನಲ್ಲಿ ಕಲ್ಲಿನ ಕ್ವಾರಿ ಮತ್ತೆ ನೀರು ಇಷ್ಟೇ, ಅಲ್ಲಿನೇನು ಇರೋದಿಲ್ಲ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಐದಾರು ವರ್ಷದ ಹಿಂದ್ಗಡೆಗೆ ಅಷ್ಟೇ ನಿಮ್ಗೆ ಹೇಳ್ತಾ ಇರೋದು ಇದನ್ನ. ಮೊದಲಿನಿಂದಲೂ ವಾಸ ಅನ್ನುವಂಥ ಬುರುಡೆಯನ್ನ ಬಿಟ್ಕೊಂಡು ಓಡಾಡ್ತಾರೆ ಇಲ್ಲಿ. ಯಾವ್ದ್ರಿ ಇದು? ಮೊದಲಿನಿಂದಲೂ ಹೆಂಗ್ರಿ ವಾಸ ಆಗತ್ತೆ? ಅಲ್ಲಿನ ಕಲ್ಲಿನ ಕ್ವಾರಿ ಇತ್ತು, ನೀರಿದ್ದಂಥ ಜಾಗದಲ್ಲಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇದ್ದಕ್ಕಿದ್ದಂತೆಯೇ ಶೆಡ್ಗಳು ತಲೆ ಎತ್ಬಿಡುತ್ತೆ. ಯಾರು ಆಶ್ರಯ ಕೊಟ್ಟರು? ಯಾರು ಇದಕ್ಕೆ ಪರವಾನಗಿಯನ್ನ ಕೊಟ್ಟರು? ಯಾರು ಸ್ಥಳೀಯವಾಗಿ ಯಾರು ನೋಡ್ಲಿಲ್ವಾ? ಯಾರು ಇವರು ಬಂದವರು ಯಾರು? ಶೆಡ್ ಹಾಕೊಂಡವ್ರು ಯಾರು? ಯಾವುದು ದಾದ ಫಿರ್ಯಾದಿ ಇಲ್ವಲ್ಲ. ಅವ್ರವ್ರಿಗೆ ಏನೇನು ಜೇಬಿಗೆ ತುಂಬಬೇಕು ತುಂಬಿದ್ರೆ ಮುಗಿದೋಯ್ತು. ಏಕಾಏಕಿ ಬಂದು ಶೆಡ್ ಅನ್ನ ಹಾಕಿಕೊಂಡು ಅಕ್ರಮವಾಗಿ ವಾಸ ಮಾಡಕ್ ಶುರು ಮಾಡ್ಬಿಟ್ರು. ಅವ್ರಿಗೆ ಗೊತ್ತು ಇಲ್ಲಿರೋರು ನಮಗೆ ಆಶ್ರಯವನ್ನ ಕೊಡ್ತಾರೆ, ನಾವು ಅವರಿಗೆ ವೋಟ್ ಬ್ಯಾಂಕ್ ಆಗ್ತೀವಿ, ವೋಟ್ ಬ್ಯಾಂಕ್ ಆಗ್ಬಿಟ್ರೆ ಅವ್ರು ಯಾವ ಹಂತಕ್ಕೆ ಬೇಕಾದರೂ ಹೋಗ್ತಾರೆ, ಬಂದು ಕೂತ್ಕೊ ಅಂದ್ರೆ ಅಲ್ಲೂ ಬಂದು ಕೂತ್ಕೊಳ್ತಾರೆ, ಎಲ್ಲಿ ಅಂತ ಹೇಳಕ್ ಹೋಗೋದಿಲ್ಲ. ಎರಡು ವರ್ಷದ ಅಕ್ರಮ ವಾಸಿಗಳು ಸ್ಥಳೀಯರು ಅಂತ ಸುಳ್ಳನ್ನ ತೋರಿಸ್ತಾರೆ. ಹೆಂಗ್ರಿ ಸಾಧ್ಯ ಇದು? ಹೆಂಗ್ರಿ ಸಾಧ್ಯ? ನಾಳೆ ನಿಮ್ಮ ಮನೆಗೆ ಬಂದು ಕೂತ್ಕೊಂಡ್ಬಿಡ್ತಾರೆ, ಇದು ನನ್ನ ಮನೆ ಅಂತೇಳಿ ಬಿಟ್ಟು ಹೋಗ್ಬಿಡಿ ನೋಡೋಣ. ಸ್ಥಳೀಯ ದಾಖಲೆಗಳಿವೆ ಅಂತ ಸುಳ್ಳಂತೆ. ಎಲ್ಲಿಂದ ದಾಖಲೆಗಳು ಬಂತಿದ್ದು? ಯಾರು ಸೃಷ್ಟಿ ಮಾಡಿಕೊಟ್ಟಿರೋರು? ಅವರಿಗೆ ದಾಖಲೆಗಳನ್ನು ಸೃಷ್ಟಿ ಮಾಡಿ ಕೊಟ್ಟಂಥವ್ರನ್ನ ಮೊದಲು ಒಳಗಡೆಗೆ ಹಾಕಬೇಕು. Kogilu Layout ಅಕ್ರಮವಾಸಿಗಳ ದಾಖಲೆ ಗೊಂದಲ ಅಂತೆ. ದಾಖಲೆಗಳಲ್ಲಿ ಇಲ್ಲ ಅಂದ್ರೆ ಇಲ್ಲಿ ಎಲ್ಲಿದ್ದ ಗೊಂದಲ? ಅವರು ಇಲ್ಲಿಗಲ್ ಆಗಿ ಸೃಷ್ಟಿ ಮಾಡಿರುವಂಥ ದಾಖಲೆಗಳು. ಹಲವರ ಬಳಿ ಕರ್ನಾಟಕದ ದಾಖಲೆಗಳು, ದೇಶದ್ದೇ ಇರಲ್ಲ ಅವ್ರ ಹತ್ರ, ದೇಶದ್ದೇ ಇರಲ್ಲ ಅವ್ರ ಹತ್ರ ದಾಖಲೆಗಳು. ಅಲ್ಲಿ ಬಂದಾಗ ಒಂದಿಷ್ಟು ಕಾಸು ಕೊಟ್ಬಿಟ್ಟು ಒಂದು ಆಧಾರ್ ಕಾರ್ಡು, ವೋಟರ್ I D ಏನೋ ಒಂದು ಮಾಡ್ಕೊಂಡ್ಬಿಡೋದು. ಹಲವರ ಬಳಿ ಕರ್ನಾಟಕದ ದಾಖಲೆಗಳೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ದೇಶದ್ದೇ ಇರೋದಿಲ್ಲ ಅವರಿಗೆ, ಮೂಲ ಇಲ್ಲಿಯವರೇ ಅಲ್ಲ ಅವರು, ಇಲ್ಲಿರೋದಾಗಿದ್ರೆ. ಆಮೇಲೆ ಆಧಾರ್ ಕಾರ್ಡ್ ಯಾವಾಗ ರೆಡಿ ಆಯಿತು ಅದನ್ನು ಹುಡುಕಿ ಬಂದವರು ಯಾರು, ಆಧಾರ್ ಕಾರ್ಡ್ ಮಾಡಿಸಿದ್ದು ಯಾವಾಗ? ಅಗತ್ಯ ದಾಖಲೆಗಳು ಸಿಗದೆ ಅಧಿಕಾರಿಗಳಿಗೆ ಗೊಂದಲ ಅಂತೆ. ಈಗ ಟೈಮ್ ತಗೊಂಡಿದ್ದು ಅದಕ್ಕೆ, ಆ ದಾಖಲೆಗಳನ್ನು ರೆಡಿ ಮಾಡಿಸ್ಕೊಳ್ಳೋಕೆ. ನೋಡ್ತಾ ಇರಬೇಕಿದ್ರೆ ವೋಟಿಗೋಸ್ಕರ ಅವರಿಗೂ ಕೂಡ ದಾಖಲೆಗಳನ್ನು ರೆಡಿ ಮಾಡಿ ಕೊಡದೇ ಇದ್ರೆ ಅವರು ಬರೆದಿಟ್ಕೊಳ್ಳಿ ನೀವು ಏನೇನು ವ್ಯವಸ್ಥೆಗಳನ್ನು ಬೇಕೋ ಆ ವ್ಯವಸ್ಥೆಗಳನ್ನು ಮಾಡ್ಕೊಳ್ತಾರೆ. ಅಸಹ್ಯ ಅನ್ಸಲ್ವೇನ್ರಿ? ಹೆತ್ತ ತಾಯಿಗೆ ದ್ರೋಹ ಬಗ್ದಂಗೆ ಅನ್ಸಲ್ವಾ ನಿಮಗೆ? ಇಲ್ಲಿರೋ ಜನರಿಗೆ ಕೊಡಬೇಕಾಗಿರುವಂಥ ಮನೆಗಳನ್ನು ಅಕ್ರಮವಾಗಿ ಬಂದಂಥವ್ರಿಗೆಲ್ಲ ಮನೆಗಳನ್ನು ಕೊಡ್ತೀವಿ ಅಂತ ಹೋಗ್ತಾ ಇದ್ರಲ್ಲ, ನಿಮಗೇನು ಇಲ್ವಾ? ಎಲ್ಲ ಬಿಟ್ಟು ನಿಂತು ಬಿಟ್ಟಿದ್ದೀರಾ?
ಛೀತು ಅಂತ ಇದ್ದಾರೆ ಜನ ಸರ್ಕಾರದ ವಿಚಾರದಲ್ಲಿ. ನಿಮ್ಮನ್ನ ಇಷ್ಟೊಂದು ಓಟ್ ಹಾಕಿ ಗೆಲ್ಲಿಸಿ ಕಳಿಸಿದ್ವಲ್ಲ, ನೀವು ಯಾಕ್ರಿ ಹಿಂಗೆ ಮಾಡ್ತಾ ಇದ್ದೀರಾ ಅಂತ ಹೇಳಿ. ಬಡವರ ಬಗ್ಗೆ ಮಾತನಾಡ್ತೀರಾ, ನಿಜವಾದ ಬಡವರಿಗೆ ಕೊಡ್ರಿ ಮನೆಗಳನ್ನ. ಯಾರು ಅಕ್ರಮವಾಗಿ ಬಂದಂಥವ್ರನ್ನ ಅದರಲ್ಲೂ ಹುಡುಕಿ ಹುಡುಕಿ ನಿಮ್ಮ ವೋಟರ್ಸ್ಗಳು ಅಂತ ಯಾಕೆ ಹುಡುಕೊಂಡು ಹೋಗ್ತೀರಾ ಅವರನ್ನ? ಇದಲ್ವಾ ನಿಮ್ಮ ತಾರತಮ್ಯ? ಇದಲ್ವಾ ನಿಮ್ಮ ಕೋಮುವಾದಿಗಳು? ಇದಲ್ವಾ ನಿಮ್ಮ ಕೋಮುವಾದಿತನ? ಅಕ್ರಮವಾಸಿಗಳ ಜೊತೆಗೆ ಇನ್ನಷ್ಟು ಅಕ್ರಮದಾರರ ಲಗ್ಗೆ ಅಂತೆ. ಬಂದೇ ಬರ್ತಾರೆ ಅವರು, ಯಾಕೆ ಬರಲ್ಲ? ಅವ್ರಿಗೆ ಇಷ್ಟೊಂದೆಲ್ಲ ವ್ಯವಸ್ಥೆಯನ್ನ ಮಾಡಿಕೊಡ್ತೀರಿ ಅನ್ನೋದಾದ್ರೆ. ಅರ್ಹರಿಗಷ್ಟೇ ಸೂರು ಅಂತ ಸರ್ಕಾರ ಬುರುಡೆ ಬಿಡುತ್ತೆ. ಯಾವುದಿಲ್ಲ, ಅರ್ಹರನ್ನ ಇವರೇ ಮಾಡ್ತಾರೆ, ಬೇಕಿದ್ರೆ ನೋಡ್ತಾ ಇರಿ. ಅವ್ರ ಅರ್ಹರು ಇಲ್ಲದೇ ಇದ್ರೂ ಕೂಡ ಇವರೇ ಅವರನ್ನ ಅರ್ಹರನ್ನಾಗಿ ಮಾಡ್ತಾರೆ. ಹಾಲಿ ಇರುವ ನಿಯಮಾವಳಿಗಳಲ್ಲಿ ಸಾಧ್ಯ ಇರಲ್ಲ, ಸಾಧ್ಯ ಆಗೋದೂ ಇಲ್ಲ ಅವ್ರಿಗೆ ಕೊಡೋಕ್ಕೆ. ಇಲ್ಲಿರೋ ಹುಟ್ಟಿ ಬೆಳೆದಂಥವ್ರಿಗೇನೆ ನೀವು ಏನೇನೋ ಒಂದೊಂದು ದಾಖಲೆಗಳಿಲ್ಲ ಅಂದ್ರೇನೆ ಮನೆ ಕೊಡ್ತಾ ಇಲ್ಲ. ಇನ್ನೊಲ್ಲಿ ದಾಖಲೆಗಳು ಇಲ್ಲದೆ ಇರುವಂಥವ್ರಿಗೆ ಹೆಂಗ್ರಿ ಮನೆ ಕೊಟ್ರಿ ನೀವು? ಈಗ ನೋಡಿ ಟೈಮ್ ತಗೊಂಡಿದ್ದಾರಲ್ವಾ, ಇವರೇ ಬೇಕಿದ್ರೆ ದಾಖಲೆಗಳನ್ನ ರೆಡಿ ಮಾಡಿಬಿಟ್ಟು ಇವರು ಅರ್ಹರು ಇಲ್ಲೇ ಇದ್ರು ಅಂತ ಹೇಳ್ಬಿಡ್ತಾರೆ. ಮೂಲ ನಿವಾಸಿಗಳನ್ನ ಮಾಡ್ಬಿಡ್ತಾರೆ, ಬಾಂಗ್ಲಾದಿಂದ ಬಂದಿದ್ರು ಕೂಡ. ಹೆತ್ತ ದ್ರೋಹ, ತಾಯಿಗೆ ದ್ರೋಹ ಬಗೆಯುವಂಥ ಕೆಲಸ ಇದು. ಹುಡುಕೊಡಿ ಇಲ್ಲೇ ಬಡವರಿಗೆ. ನಿಮ್ಗೆ ಅಷ್ಟೊಂದು ಮುಸ್ಲಿಮರ ಪ್ರೀತಿ ಅಲ್ವಾ? ಇಲ್ಲೇ ಇರುವಂಥ ಮುಸ್ಲಿಮರು ಬಡವರು ಇದ್ದಾರೆ, ಅವ್ರಿಗೆ ಕೊಡಿ. ಬಾಂಗ್ಲಾದಿಂದ ಬಂದಿರೋರ ಬಗ್ಗೆ ಯಾಕೆ ಅಷ್ಟೊಂದು ವ್ಯಾಮೋಹ ನಿಮಗೆ? ಇನ್ನು ಅರ್ಜಿ ಹಾಕೊಂಡು ಕೂತಿದಾರಲ್ಲ ಎಷ್ಟೋ ಜನ, ಅವ್ರಿಗೆ ಮನೆ ಕೊಡಿ. ಅವರಿಗೆಲ್ಲ ಏನೂ ಇಲ್ಲ. ಹೈಕಮಾಂಡ್ನಿಂದ ಫೋನ್ ಬಂತಂತೆ, ಕೇರಳದಿಂದ ಮುಖ್ಯಮಂತ್ರಿ ಫೋನ್ ಮಾಡಿದ್ರಂತೆ, ಅವರೊಂದಿಷ್ಟು ಹೇಳಿದ್ರಂತೆ, ನಡು ಬಗ್ಗಿಸಿ ನಿಂತ್ಕೊಂಡ್ರಂತೆ ಅವರು.